ಪೋಟೋಳಿ ಮಾರ್ಗದಿಂದ ಅಂಬಿಕಾನಗರಕ್ಕೆ ಸಾರ್ವಜನಿಕರ ಅನುಕೂಲಕ್ಕಾಗಿ ಬಸ್ ಸಂಚಾರ ಆರಂಭ. ಜೋಯಿಡಾ ತಾಲೂಕಿನ ಪೋಟೋಳಿ, ವಿರ್ನೋಲಿ ಭಾಗದ ರೈತರು, ವ್ಯಾಪಾರಸ್ಥರು ಹಾಗೂ ವಿದ್ಯಾರ್ಥಿಗಳಿಗೆ ಶಿರಶಿ, ಯಲ್ಲಾಪುರ ಪಟ್ಟಣಕ್ಕೆ ವ್ಯಾಪಾರ ವೈವಾಟಿಗೆ, ಉನ್ನತ ಶಿಕ್ಷಣಕ್ಕೆ ಅನುಕೂಲವಾಗುವಂತೆ ಸಾರ್ವಜನಿಕರ ಬೇಡಿಕೆ ಹಿನ್ನೆಲೆ ದಾಂಡೇಲಿ ಡಿಪೋದಿಂದ ಪೋಟೋಳಿ ಮಾರ್ಗವಾಗಿ ಬೆಳಿಗ್ಗೆ 8 ಗಂಟೆಗೆ ನೂತನ ಸಾರಿಗೆ ಬಸ್ ಆರಂಭಗೊಂಡಿದೆ. ಪೋಟೋಳಿ, ವಿರ್ನೋಲಿ, ಪಣಸೋಲಿ ಹಾಗೂ ಸುತ್ತಲ ಹಳ್ಳಿಗಳ ಜನರು ಶಿರಶಿ ಯಲ್ಲಾಪುರ ಪಟ್ಟಣಕ್ಕೆ ವ್ಯಾಪಾರ ಸಂಪರ್ಕಕ್ಕೆ ಹಾಗೂ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕೆ ನೇರ ಬಸ್ ವ್ಯವಸ್ಥೆ ಕಲ್ಪಿಸಬೇಕು. ಇಲ್ಲವೇ ಪೋಟೋಳಿ ಮಾರ್ಗದಿಂದ ಅಂಬಿಕಾನಗರಕ್ಕೆ ಸಂಪರ್ಕ ನೀಡುವ ಪ್ರತ್ಯೇಕ ಬಸ್ ನೀಡುವಂತೆ ಶಾಸಕ ಆರ್.ವಿ. ದೇಶಪಾಂಡೆ ಹಾಗೂ ಸಂಸದ ಕಾಗೇರಿಯವರಲ್ಲಿ ಮನವಿ ಮಾಡಿದರು. ಇದರ ಪರಿಣಾಮ ದಾಂಡೇಲಿ ಡಿಪೋದಿಂದ ಪೋಟೋಳಿ ಮಾರ್ಗವಾಗಿ ಅಂಬಿಕಾನಗರ ಸಂಪರ್ಕಕ್ಕೆ ವಿಶೇಷ ಬಸ್ ನೀಡುವ ಮೂಲಕ ಇಲ್ಲಿಂದ ಶಿರಶಿ ಮಾರ್ಗ ಸಂಚಾರಕ್ಕೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದಕ್ಕಾಗ ಈ ಭಾಗದ ಸಾರ್ವಜನಿಕರು ಶಾಸಕರು ಹಾಗೂ ಆಡಳಿತ ಅಭಿವೃದ್ಧಿ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆ ಹಾಗೂ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಅಭಿನಂದನೆ ಸಲ್ಲಿಸಿರುತ್ತಾರೆ.